ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಮಾತೆಂಬುದು ಜ್ಯೋತಿರ್ಲಿಂಗ, ಸ್ವರವೆಂಬುದು ಪರತತ್ವ, ತಾಳೋಷ್ಟ್ರ ಸಂಪುಟವೆಂಬುದು ನಾದಬಿಂದು ಕಳಾತೀತ, ಗುಹೇಶ್ವರನ ಶರಣರು ನುಡಿದು ಸೂತಕಿಗಳಲ್ಲ ಕೇಳಾಮರುಳೆ. ಇದು ಬಹಳ ಪ್ರಸಿದ್ಧವಾದಂತಹ ವಚನ. ಅಲ್ಲಮ ಪ್ರಭುಗಳು ಮುಕ್ತಾಯಕ್ಕನ ಜೊತೆ ಸಂವಾದ ಮಾಡುವಾಗ, ಅಂದರೆ ದುಃಖಿಯಾದಂತಹ ಮುಕ್ತಾಯಕ್ಕನನ್ನ ಸಂತೈಸಬೇಕು ಅಂತ ಹೇಳಿ ಪ್ರಭುದೇವರು ಮಾತಾಡಿಸ್ತಾರೆ. ಮೊದಲು ಸಂತೈಸ್ತಾರೆ. ಮುಕ್ತಾಯಕ್ಕ ತನಗೆ ಇದ್ದಂತಹ ಅನೇಕ ಅನುಮಾನಗಳನ್ನ ತಾತ್ವಿಕ ರೂಪದಲ್ಲೇ, ತತ್ವದ ರೂಪದಲ್ಲೇ ಕೇಳಿ ಪ್ರಭುದೇವರಿಂದ ಸಮಾಧಾನ ಪಡ್ಕೊಳ್ತಾರೆ. ಆನಂತರ ಇಬ್ಬರಿಗೂ ತಾತ್ವಿಕ ಜಿಜ್ಞಾಸೆ ಶುರುವಾಗುತ್ತೆ. ಮೊದಲು ಅಣ್ಣನ ಅಗಲಿಕೆಯಿಂದ ದುಃಖಿತಳಾಗಿದ್ದಂತಹ ಮುಕ್ತಾಯಕ್ಕ ಪ್ರಭುದೇವರ ಸಾಂತ್ವನದಿಂದ ಸಮಾಧಾನಗೊಂಡು ತಾತ್ವಿಕ ಚರ್ಚೆಗೆ ಇಳಿತ. ಹಾಗೆ ಚ ತಾತ್ವಿಕ ಚರ್ಚೆಗೆ ಇಳಿದಾಗ ಪ್ರಭುದೇವರನ್ನೇ ದಸರಿ ತೊಡಕಿನಲ್ಲಿ ಸಿಲುಕಿಸುವಂತಹ ಮಹಾಜ್ಞಾನಿ ಮುಕ್ತಾಯಕ್ಕ. ಆವಾಗ ಒಂದು ಪ್ರಶ್ನೆ ಮುಕ್ತಾಯಕ್ಕಂದು ಹೇಳೋದೇನಂದ್ರೆ, ನೀನು ನನ್ನ ಅಣ್ಣನನ್ನ ಕುರಿತು ಬಹಳ ಮಾತಾಡ್ತಾ ಇದೀಯ. ನನ್ನ ಅಣ್ಣ ಅವನು ಶಬ್ದಮುಗ್ಧನಾಗಿದ್ದ, ಅಂದ್ರೆ ಮೌನವಾಗಿದ್ದ. ನೀನು ಹಾಗೆ ಮೌನವಾಗಿರ್ಬೇಕು. ಜ್ಞಾನಿ ಆಗಿದೆಯಾ ಅಂದ್ರೆ ಮೌನವಾಗಿರ್ಬೇಕು. ನೀನು ಮಾತಾಡ್ತಿದೀಯಲ್ಲ, ನೀ ಮಾತಾಡ್ತಿದೀಯ ಅಂದ್ರೆ ನಿನಗೆ ಸತ್ಯ ಸಾಕ್ಷಾತ್ಕಾರ ಆಗಿಲ್ಲ ಅಂತ ಅನ್ಸುತ್ತಪ್ಪ ನನಗೆ ಅನ್ನೋ ರೀತಿನಲ್ಲಿ ಮಹಾ ಮುಕ್ತಾಯಕ್ಕ ಪ್ರಶ್ನೆ ಕೇಳ್ತಾರೆ. ಹಾಗೆ ಕೇಳಿದಾಗ ಪ್ರಭುದೇವರು ಈ ವಚನವನ್ನ ಉತ್ತರ ಕೊಡ್ತಾರೆ. ಮಾತೆಂಬುದು ಜ್ಯೋತಿರ್ಲಿಂಗ, ಸ್ವರವೆಂಬುದು ಪರತತ್ವ, ತಾಲೋಷ್ಟ ಸಂಪುಟವೆಂಬುದು ನಾದಬಿಂದು ಕಳಾತೀತ, ಗುಹೇಶ್ವರನ ಶರಣರು ನುಡಿದು ಸೂತಕೆಗಳೆಲ್ಲ ಕೇಳಾಮರುಳೆ. ಅಂದ್ರೆ ಮಾತು ಅನ್ನುವಂತಹದ್ದು ಜ್ಯೋತಿರ್ಲಿಂಗ. ಸಾಮಾನ್ಯರು ಮಾತಾಡಿದ್ರೆ ಅದು ಸಾಮಾನ್ಯ ಮಾತುಗಳಾಗ್ತಾವಷ್ಟೇ. ಅದನ್ನೇ ವಚನ ಸಾಹಿತ್ಯ ನಿರ್ಮಾಣದ ಪ್ರಾರಂಭದಲ್ಲಿ, ವಚನ ಸಾಹಿತ್ಯ ಶುರುವಾಗುವಾಗ ಆ ಅದರ ಉದ್ದೇಶ ಹೇಗಿರಬೇಕು ಅಂತಕ್ಕಂಥದ್ದನ್ನು ಕುರಿತು ಬಸವಣ್ಣವರೊಂದು ಅದ್ಭುತವಾದ ವಚನ ಹೇಳ್ತಾರೆ. ಕೆರೆ ಹಳ್ಳ ಬಾವಿಗಳು ಮೈದೆರೆದಡೆ ಗುಳ್ಳೆ ಗೊರಜೆ ಚಿಪ್ಪುಗಳ ಕಾಣಬಹುದು, ವಾರಿಧಿ ಮೈದೆಗೆದಡೆ ಮುತ್ತು ರತ್ನಗಳ ಕಾಣಬಹುದು, ಕೂಡಲ ಸಂಗನ ಶರಣರು ಮನದೆರೆದು ಮಾತನಾಡಿದರೆ ಲಿಂಗವ ಕಾಣಬಹುದು. ಅಂದ್ರೆ ಸಾಮಾನ್ಯ ಜನರು ಅಂದ್ರೆ ಇಲ್ಲಿ ಕೆರೆ ಹಳ್ಳ ಬಾವಿಗಳು ಮೈದೆಗೆದಡೆ ಗುಳ್ಳೆ ಗೊರಜೆ ಚಿಪ್ಪುಗಳು ಕಾಣಬಹುದು. ಅಂದ್ರೆ ಮೈದೆಗೆಯೋದಂದ್ರೆ ಬತ್ತಿ ಹೋಗೋದು.
ಆ ನೀರೆಲ್ಲ ಆವಿಯಾಗಿಯೋ ಮತ್ತೇನೋ ಕಾರಣಕ್ಕೆ ಹೊರಟೋಗೋದು, ಅಲ್ಲಿಂದ ಬತ್ತಿ ಹೋಗೋದು. ಕೆರೆ ಹಳ್ಳ ಬಾವಿಗಳೇನಾದ್ರೂ ಸಂಪೂರ್ಣ ಬತ್ತಿ ಹೋದ್ರೆ ಅಲ್ಲಿ ಗುಳ್ಳೆ ಅಂದ್ರೆ ಗೊರಚೆ, ಚಿಪ್ಪು, ಆ ಕಪ್ಪೆ ಚಿಪ್ಪುಗಳು, ಗುಳ್ಳೆಗಳ ಥರದ್ದು, ಕಲ್ಲುಗಳು, ಆ ಥರದ್ದು ಎಲ್ಲ ಸಿಗ್ಬೋದು. ವಾರಿಧಿ ಮೈದೆಗೆದರೆ ಮುತ್ತು ರತ್ನಗಳ ಕಾಣಬಹುದು. ಒಂದು ಸಮುದ್ರನೇ ಬತ್ತಿ ಹೋಯ್ತು ಅಂದ್ರೆ ಅದರಲ್ಲಿ ಮುತ್ತು ರತ್ನಗಳಿರ್ಬೋದು, ಇರ್ತವೆ. ಹಾಗೆ ಕೂಡಲ ಸಂಗನ ಶರಣರು ಮನದೆರೆದು ಮಾತನಾಡಿದರೆ ಲಿಂಗವ ಕಾಣಬಹುದು ಅಂತ ಹೇಳ್ತಾರೆ. ಅಂದ್ರೆ ಪರಮಾತ್ಮನಿಗೆ ಒಲಿದವರು, ಪರಮಾತ್ಮನ ಒಲಿಸಿಕೊಂಡವರು ಮಾತನಾಡಿದ್ರಪ್ಪ ಅಂತಂದ್ರೆ ಆ ಪರಮಾತ್ಮನನ್ನೇ ಅವರ ಮಾತಿನಲ್ಲಿ ಕಾಣಬಹುದು. ಹಾಗೆ ಪ್ರಭುದೇವರು ಇಲ್ಲಿ ಹೇಳ್ತಕ್ಕಂಥದ್ದು ಮಾತು ಅನ್ನುವಂಥದ್ದು ಸಾಮಾನ್ಯ ಅಲ್ಲಮ್ಮ, ಸಾಮಾನ್ಯರ ಮಾತಲ್ಲ ನಾನು ಆಡ್ತಾ ಇರ್ತಕ್ಕಂಥದ್ದು. ಶರಣರು ಮಾತಾಡ್ತಕ್ಕಂಥದ್ದು ಅದು ಜ್ಯೋತಿರ್ಲಿಂಗ. ಮಾತೆಂಬುದು ಜ್ಯೋತಿರ್ಲಿಂಗ, ಸ್ವರವೆಂಬುದು ಪರತತ್ವ. ಅಂದ್ರೆ ಅವ್ರು ಹಾಡಿದ್ರೆ ಅದರಲ್ಲಿ ಪರತತ್ವನೇ ಇರುತ್ತೆ. ಕೆಟ್ಟ ಕೆಟ್ಟ ಹಾಡುಗಳು, ಉಪಯೋಗ ಇಲ್ಲದ ಹಾಡುಗಳು ಹಾಡೋದಿಲ್ಲ. ಸ್ವರವೆಂಬುದು ಪರತತ್ವ. ತಾಲೋಷ್ಟ್ರ ಸಂಪುಟವೆಂಬುದು ನಾದಬಿಂದು ಕಳಾತೀತ. ಅಂದ್ರೆ ಅವರ ತಾಲೋಷ್ಟ್ರ ಸಂಪುಟ ಅಂದ್ರೆ ಗಂಟಲು, ಧ್ವನಿ ಪೆಟ್ಟಿಗೆ, ಅದು ಸಾಮಾನ್ಯ ಅಲ್ಲ. ಅದು ಅದು ನಾದಬಿಂದು ಕಳೆಗಳನ್ನ ಮೀರಿಸ್ತಕ್ಕಂಥದ್ದು. ನಾದಬಿಂದು ಕಳಾತೀತ. ಗುಹೇಶ್ವರನ ಶರಣರು ನುಡಿದು ಸೂತಕಿಗಳಲ್ಲ ಕೇಳ ಮರುಳೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಅಂದ್ರೆ ಅವಶ್ಯವ ಅವಶ್ಯವಿಲ್ಲದ ಮಾತಿಗಿಂತ, ಆಮೇಲೆ ಕುಚೋದ್ಯದ ಮಾತಿಗಿಂತ, ಕುತ್ಸಿತದ ಮಾತುಗಳಿಗಿಂತ, ಅಪಶಬ್ದಗಳಿಗಿಂತ ಮೌನ ಲೇಸು, ಸುಶಬ್ದಗಳ ಲೇಸು ಅಥವಾ ಮೌನ ಲೇಸು. ಆ ಮೌನ ಮೌನಕ್ಕಾಗಿ ಮೌನ ಅಲ್ಲ, ಅದು ಪರಮಾತ್ಮನ ಸಾಕ್ಷಾತ್ಕಾರಕ್ಕಾಗಿ, ಗುರು ಹಿರಿಯರ ಮನ್ನಣೆಗಾಗಿ, ಗುರು ಹಿರಿಯರ ಕೃಪೆಗೆ ಪಾ ಕೃಪೆಗೆ ಪಾತ್ರರಾಗೋದಕ್ಕೋಸ್ಕರ ಮೌನ. ಕೆಲವು ಕಾಲಗಳ ಮೌನ ಅಷ್ಟೇ. ಆದರೆ ಮೌನವನ್ನು ಒಡೆದು ಮಾತು ಬಂತಪ್ಪ ಅಂತಂದ್ರೆ ಅದು ಕಪ್ಪೆ ಚಿಪ್ಪನ್ನ ಸೀಳಿ ಬಂದಂತ ಮುತ್ತಿನ ರೀತಿಯಲ್ಲಿ ಇರಬೇಕು ಅನ್ನುವಂತಹದ್ದು. ಆದ್ರಿಂದ ಗುಹೇಶ್ವರನ ಶರಣರು ಮಾತನಾಡಿದ್ರೆ ಸೂತ್ಕ ಅಲ್ಲ ಅನ್ನುವಂತಹ ಮಾತನ್ನ ಹೇಳ್ತಾರೆ. ಇವತ್ತು ಈ ಎರಡು ವಚನಗಳು ಯಾಕೆ ನೆನಪಾಯ್ತು ನನಗೆ ಅಂತಂದ್ರೆ, ಇವತ್ತು ನಿಮಗೆಲ್ಲ ಕೆಲವರಿಗೆ ಆದ್ರೂ ಗೊತ್ತಿರ್ಬೋದು, ಇವತ್ತೊಂದು ವಿಶೇಷ ಕಾರ್ಯಕ್ರಮ ಪ್ರಸಾರ ಆಯಿತು ರೇಡಿಯೋದಲ್ಲಿ. ನೀವು ಬಹಳ ಜನ ರೇಡಿಯೋ ಕೇಳದೆ ಬಿಟ್ಬಿಟ್ಟಿದ್ದೀರಾ, ಗಮನಿಸೋದೇ ಇಲ್ಲ. ಗಮನಿಸಬೇಕು, ರೇಡಿಯೋನು ಕೇಳಬೇಕು. ರೇಡಿಯೋ ಕೇಳ್ತಾ ಕೇಳೋ ಅಭ್ಯಾಸ ನೀವು ಮಾಡ್ಕೊಂಡ್ರಿ ಅಂದ್ರೆ ನಿಮ್ಮ ವ್ಯಕ್ತಿತ್ವದಲ್ಲಿ ಬದಲಾವಣೆ ಬರಕ್ ಶುರು ಆಗುತ್ತೆ. ಇವತ್ತು ನಮ್ಮ ಸನ್ಮಾನ್ಯ ಪ್ರಧಾನಮಂತ್ರಿಗಳು ಮನ್ ಕಿ ಬಾತ್ ಅಂತ ಮಾತಾಡ್ತಾರೆ, ಮಾತಾಡಿದರು. ಪ್ರತಿ ತಿಂಗಳ ಕೊನೆಯ ಭಾನುವಾರ, ನಾಲ್ಕನೇ ಭಾನುವಾರ ಬಂದ್ರೆ ನಾಲ್ಕು ಭಾನುವಾರ ಬಂದ್ರೆ ನಾಲ್ಕನೇ ಭಾನುವಾರ ಮಾತಾಡ್ತಾರೆ, ಐದು ಭಾನುವಾರ ಬಂದ್ರೆ ಐದನೇ ಭಾನುವಾರ ಮಾತಾಡ್ತಾರೆ.
ಅವರು ಮೊದಲೇ ಎಲ್ಲ ತಯಾರಿ ಮಾಡಿ ಕಳಿಸಿರ್ತಾರೆ ಆಕಾಶವಾಣಿಗಳಿಗೆ. ಅವರು ತಮ್ಮ ತಮ್ಮ ಭಾಷೆಯಲ್ಲಿ ಅನುವಾದ ಮಾಡಿ ಇಟ್ಕೊಂಡಿರ್ತಾರೆ, ಅವರು ಚೆನ್ನಾಗಿ ರೆಡಿ ಮಾಡಿ ಇಟ್ಕೊಂಡಿರ್ತಾರೆ. ಹಿಂದಿ ಪ್ರಸಾರ ಆದ ತಕ್ಷಣವೇ ಪ್ರತಿಯೊಂದು ಪ್ರಾದೇಶಿಕ ಭಾಷೆಯಲ್ಲಿ ಅರ್ಧ ಗಂಟೆ, ಹನ್ನೊಂದು ಗಂಟೆಯಿಂದ ಹನ್ನೆರಡು ಗಂಟೆವರೆಗೂ ಅದ್ಭುತವಾದಂತಹ ಕಾರ್ಯಕ್ರಮ ನಡೆಯುತ್ತೆ. ಅದು ಈ ಭಾರತದ ಇತಿಹಾಸದಲ್ಲೇ ಅತ್ಯಂತ ನೂತನವಾದ, ಅತ್ಯಂತ ಅಪರೂಪವಾದ ಕಾರ್ಯಕ್ರಮ. ಹನ್ನೊಂದು ಗಂಟೆಯಿಂದ ಹನ್ನೆರಡು ಗಂಟೆ. ಇವತ್ತು ಆಗಿದ್ದು ನೂರ ಇಪ್ಪತ್ತಾರನೆಯ ಸಂಚಿಕೆ. ನೂರ ಇಪ್ಪತ್ತಾರು ವಾರ ಅಂದ್ರೆ ಚುನಾವಣೆಗಳು ಬಂದಾಗ, ಮೂರು ಚುನಾವಣೆಗಳು ಬಂದಾಗ, ಅಂದ್ರೆ ಎರಡು ಚುನಾವಣೆಗಳು ಬಂದಾಗ ಮೂರ್ ಮೂರು ತಿಂಗಳು, ಆರು ತಿಂಗಳು ಬಿಟ್ಟಿದ್ದಾರೆ ಅಷ್ಟೇ. ಆಮೇಲೆ ಮೊದಲು ಪ್ರಾರಂಭ ಮಾಡ್ಲಿಕ್ಕೆ ಒಂದ್ ಮೂರು ತಿಂಗಳು ತಗೊಂಡಿದ್ದಾರೆ, ಮೂರ್ನಾಲ್ಕು ತಿಂಗಳು ತಗೊಂಡಿದ್ದಾರೆ. ಅಷ್ಟು ಬಿಟ್ರೆ ಬಾಕಿ ಅಂತ ಒಂದು ತಿಂಗಳು ಕೂಡ ಅದನ್ನ ಅವರು ತಪ್ಪಿಸಿಲ್ಲ, ಮಾತಾಡ್ತಾ ಇದ್ದಾರೆ. ಮತ್ತು ಬೇಸರ ಬಂದಿಲ್ಲ ಜನರಿಗೆ. ನೂರಿಪ್ಪತ್ತಾರು ವಾರ ತಿಂಗಳಿಂದ ಅವ್ರು ಮಾತಾಡಿದ್ರು ಕೂಡ, ಅಲ್ಲಿಗೆ ಹತ್ತು ವರ್ಷ ಆಯ್ತು. ಹತ್ತು ವರ್ಷದಿಂದ ಪ್ರತಿ ತಿಂಗಳು ಮಾತಾಡಿದ್ರು ಕೂಡ ಅವರು ಜನರಿಗೆ ಬೇಜಾರಾಗಿಲ್ಲ. ಹೊಸ ಹೊಸ ವಿಷಯನೇ ತಗೊಂಡ್ ಬರ್ತಾರೆ, ಹೊಸ ಹೊಸ ಸಾಧನೆಗಳನ್ನೇ ಹೇಳ್ತಾರೆ, ದೇಶಕ್ಕಾಗಿ ಮಾತಾಡ್ತಾರೆ, ದೇಶಭಕ್ತಿಯ ಮಾತುಗಳನ್ನ ಆಡ್ತಾರೆ. ಅದರಲ್ಲಿ ಇವತ್ತು ಬಹಳ ವಿಶೇಷವಾಗಿ ಹೇಳಿದ್ದು ಅಂತಂದ್ರೆ, ಇವತ್ತು ಇಬ್ರು ವಿಭೂತಿಗಳ ಜನ್ಮದಿನ. ಇವತ್ತು ಬಹಳ ದೊಡ್ಡವರ ಜನ್ಮದಿನ. ಮೊದಲನೇದಾಗಿ ಶಹೀದ ಅಂದ್ರೆ ಅಮರರಾದಂತಹ ಭಗತ್ ಸಿಂಗನ ಹುಟ್ಟು ದಿನ, ಹುಟ್ಟಿದ ದಿನ ಇವತ್ತು, ಜನ್ಮದಿನ. ಜೊತೆಗೆ ಮಹಾನ್ ಕಲಾವಿದರಾದಂತಹ ಲತಾ ಮಂಗೇಶ್ಕರ್ ಅವರ ಹುಟ್ಟು ಹುಟ್ಟಿದ ದಿನ. ಅದನ್ನ ನೆನೆಸ್ಕೊಂಡು ಅವರು ಇವತ್ತು ಮಾತನಾಡಿದ್ದಾರೆ. ಮತ್ತು ಇಬ್ಬರು ಮಹಾನ್ ಸಾಧಕಿಯರು ಇಡೀ ವಿಶ್ವದಲ್ಲಿ ಇಬ್ಬರೇ ಸೇರ್ಕೊಂಡು, ಆ ಒಬ್ರು ದಿಲ್ನ ಅಂತೇಳಿ, ಒಬ್ರು ರೂಪ ಅಂತ ಹೇಳಿ ನೇವಿಯಲ್ಲಿ ಅವರು ಕೆಲಸ ಮಾಡ್ತಾರೆ. ಇಡೀ ವಿಶ್ವವನ್ನ ಸುತ್ತ ಹಾಕಿದ್ದಾರೆ ಎಂಟು ತಿಂಗಳಲ್ಲಿ. ಇಡೀ ವಿಶ್ವವನ್ನ ಸಮುದ್ರದಲ್ಲಿ ಇಡೀ ವಿಶ್ವವನ್ನು ಪರ್ಯಟನೆ ಮಾಡಿದ್ದಾರೆ. ಅವರು ಅವರನ್ನ ನೇರವಾಗಿ ಮಾತಾಡಿಸಿದ್ರು. ಆ ಎಲ್ಲಾ ಕಾರ್ಯಕ್ರಮಗಳಿದೆ. ಈ ಎಂಟು ಗಂಟೆಗೆ ಅದರ ಪ್ರಸಾರ ಇದೆ. ಮತ್ತೆ ಏಳು ಮುಕ್ಕಾಲ್ಗೆ ಒಂದು ವಿಶೇಷ ಭಾಷಣ ಇದೆ ಕನ್ನಡದಲ್ಲಿ. ಹಾಗಾಗಿ ನಾನು ಹೊರಡ್ತಾ ಇದ್ದೀನಿ. ಇವಾಗ ನೀವು ಮುಂದುವರಿಸಿ. ಅಂದ್ರೆ ಮನ್ ಕಿ ಬಾತನ್ನ ಬೇರೆ ಕ ರಾಜಕಾರಣಿಗಳ ಮಾತು ಭಾಷಣ ತರ ಅಂತೇಳಿ ಯಾರು ಉದಾಸೀನ ಮಾಡಬೇಡಿ. ಆಮೇಲೆ ಯೂಟ್ಯೂಬಲ್ಲೂ ಸಿಗುತ್ತೆ. ಯೂಟ್ಯೂಬಲ್ಲಿ ನೀವು ಯಾವಾಗ ಬೇಕಾದರೂ ಹಿಂದಿ ಅಂದ್ರೆ ಹಿಂದಿ ಕೇಳ್ಬೋದು, ಕನ್ನಡ ಅಂದ್ರೆ ಕನ್ನಡ ಕೇಳ್ಬೋದು. ಯಾವ ಭಾಷೆಯಲ್ಲಿ ನೀವು ಇಚ್ಛೆ ಪಡ್ತೀರೋ ಆ ಭಾಷೆಯಲ್ಲಿ ಕೇಳಬಹುದು. ಮೋದಿ ಅವ್ರದ್ದು ಮಾತ್ರ ಧ್ವನಿ ಹಿಂದಿಯಲ್ಲಿ ಇರ್ತದೆ. ಅದನ್ನ ಕೇಳುವ ಅಭ್ಯಾಸವನ್ನು ಇಟ್ಕೊಳ್ಳಿ. ಒಂದು ಹತ್ತು ವಾರ ಹತ್ತು ತಿಂಗಳು ಬಿಡ್ಲಾರ್ದಂಗೆ ಕೇಳ್ರಿ. ನಿಮ್ಮ ಜೀವನದಲ್ಲಿ ಖಂಡಿತ ನೀವು ಬದಲಾವಣೆ ತಂದ್ಕೊಂಡೇ ತಂದ್ಕೊಂತೀರ, ಹೊಸ ಮನುಷ್ಯರಾಗ್ತೀರಾ, ಹೊಸ ಸಾಧನೆ ಮಾಡ್ತೀರಾ. ಅದ್ರ ಗಮನ ಎಲ್ರಿಗೂ ಇರಲಿ ಅಂತ ತಿಳ್ಕೊಂಡು ಹಾರೈಸಿ ನನ್ನ ಚಿಂತನವನ್ನು ಮುಗಿಸ್ತಾ ಇದ್ದೀನಿ. ಸರ್ವರಿಗೂ ಶರಣು ಶರಣು.